ಸರ್, ಎಲ್ಲಿಂದ ಬಂದಿರಿ ಸರ್?
ನಮಸ್ಕಾರ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ತುಂಬ ಸಂತೋಷ ಇಲ್ಲಿ ಬಂದಿದ್ದು. ಮೈಸೂರು ದಸರಾ ಟೈಮ್ ಅಂತಿಲ್ಲ, ಕರ್ನಾಟಕದಲ್ಲಿ ಯಾವಾಗ ಎಲ್ಲಿ ಟ್ರಾವೆಲ್ ಮಾಡಿದ್ರೂ ನಮಗೆ ಹೆಮ್ಮೆ, ತುಂಬ ಸಂತೋಷ. ಸೊ ಆ ಸಂತೋಷನ ಹಂಚ್ಕೊಳ್ಳೋದಕ್ಕೆ ತಮಿಳ್ನಾಡಿಂದ ಒಂದು ಟೀಮ್ ಬಂದಿದ್ದಾರೆ. ಅವರೆಲ್ಲರೂ ಮೈಸೂರು ಬಗ್ಗೆ ಕೇಳಿದ್ದಾರೆ, ದಸರಾ ಹಬ್ಬದ ಬಗ್ಗೆ ಕೇಳಿದ್ದಾರೆ. ಆ ಕ್ರೌಡಲ್ಲಿ ಕರ್ಕೊಂಡೋಗಿ ಬರೋಕ್ಕಾಗಲಿಲ್ಲ, ಯಾಕಂದರೆ ಗೊತ್ತು ಎಲ್ಲ ವಿದೇಶದಿಂದ ಎಲ್ಲ ಬರ್ತಾರೆ ಇಲ್ಲಿ. ಸೊ ಆದರೂ ಕೂಡ ಲಾಸ್ಟಲ್ಲಿ ಇವ್ರನ್ನ ಕರ್ಕೊಂಡು ಬಂದು ನಮ್ಮ ಕನ್ನಡದ ಒಂದು ಹೆಮ್ಮೆ ಏನು, ನಮ್ಮ ಕನ್ನಡದ ಒಂದು ಮಹತ್ವ ಏನು ಅನ್ನೋದು ತೋರಿಸೋದಕ್ಕೆ ಒಂದು ಆಸೆ ಇತ್ತು. ಅದಕ್ಕೆ ದೇವರು ಒಳ್ಳೆ ಒಂದು ಸಮಯ ನಮ್ಗೆ ಮಾಡಿಕೊಟ್ರು. ಸೊ ಕರ್ನಾಟಕದ ಜನತೆಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ದೇವರು ಎಲ್ಲರನ್ನ ಆಶೀರ್ವದಿಸಲಿ.
ಮೈಸೂರಲ್ಲಿ ಎಷ್ಟೆಷ್ಟು ಆಗುತ್ತೆ ಸರ್?
ಮೈಸೂರಲ್ಲಿ ನಾವು ಏನು ಬೆಂಗಳೂರಿಂದ ನಮಗೇನು ಒಂದು ಎಕ್ಸ್ಪ್ರೆಸ್ ವೇ ಬಂದಿದ್ದರಿಂದ ಒಂದು 1.5 ಗಂಟೆ ಕೂಡ ಏನಿಲ್ಲ. ಬಂದರೆ ನಮಗೆ ಬ್ರೇಕ್ ಬಂದರೆ ಇಲ್ಲಿ ಬಂದರೆ ಚೆನ್ನಾಗಿ ಪ್ಯಾಲೇಸ್ ನೋಡಿದ್ರ, ತಲಕಾಡು ಹತ್ರ ಹೋದ್ರ, ಸ್ನಾನ ಮಾಡಿದ್ರ, ಚೆನ್ನಾಗಿ ಸ್ವಲ್ಪ ಗಂಧದ ಕಡಿದು ಏನಾದರೂ ಏನು ಸೋಪುಗಳು ಗೀಪ್ಗಳು ಏನಿದೆ ತೊಗೊಂಡೋದ್ರ, ಸಂತೋಷವಾಗಿದ್ರೆ ಅಷ್ಟೇ ಸಾಕು ನಮಗೆ. ತುಂಬ ಸಂತೋಷ.
ಅಂದರೆ ಮೈಸೂರಿಗೆ ಬಂದ್ರೆ ಸ್ವಲ್ಪ ಬೇರೆ ಥರ ಫೀಲು.
ಮೈಸೂರು ಬಂದರೆ ಖುಷಿನೇ ಖುಷಿನೇ. ಯಾಕಂದರೆ ಒಂದು ಕಡೆಯಿಂದ ಬರ್ತಾ ಇಲ್ಲ, ಇಲ್ಲಿ ನೋಡಿದ್ರೆ ಎಲ್ಲ ಕಡೆಯಿಂದ ಜನ ಬರ್ತಾರೆ, ಎಲ್ಲರನ್ನೂ ನೋಡೋಕ್ಕಾಯ್ತದೆ, ಎಲ್ಲರ ಹತ್ರ ಮಾತಾಡೋಕ್ಕಾಯ್ತದೆ, ಎಲ್ಲ ಒಂದೊಂದು ಒಬ್ಬೊಬ್ಬರು ವಿಚಿತ್ರವಾಗಿ ಬರ್ತಾರೆ, ಎಲ್ಲರನ್ನೂ ನೋಡೋದಕ್ಕೆ. ಅಂದರೆ ಒಂದೊಂದು ಖುಷಿಯಾಗಿ ಸೇರೋ ಒಂದು ಜಾಗ ಅಂದರೆ ಮೈಸೂರು. ಅದು ನಾವು ಅದರಲ್ಲಿ ಒಂದು ಜಾಗದಲ್ಲಿ ನಾವು ಒಂದು ಭಾಗಿಯಾಗಿರ್ಬೇಕಂತ ಇಲ್ಲಿ ನಾವು ಬಂದಿದ್ದೀವಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಜೇಮ್ಸ್ ಅಂತ. Thank you.